ಈ ವಿಡಿಯೋವನ್ನು ನೋಡುವ ಮುನ್ನ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಲಕ್ಷ್ಮಿ ಅಂತ, ಮದುವೆಯಾಗಿ ಐದು ವರ್ಷ ಆಗಿದೆ. ಮನೆಯಲ್ಲಿ ನಾನು ನನ್ನ ಯಜಮಾನ ಇರುತ್ತೇವೆ. ನಮ್ಮ ಮನೆಯ ಮೇಲಿನ ಸಣ್ಣ ರೂಮ್ ಅನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ಬಾಡಿಗೆಗೆ ಇರುವ ಹುಡುಗ ಕಾಲೇಜು ವಿದ್ಯಾರ್ಥಿ ಆಗಿದ್ದು, ಓದಿನಲ್ಲಿ ಪ್ರತಿಭಾವಂತ ಆಗಿದ್ದ. ಹೀಗಾಗಿ ತಾನಾಯಿತು ತನ್ನ ಓದು ಆಯಿತು ಅಂತ ಇದ್ದ, ಬೇರೆಯವರ ವಿಷಯ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಲಕ್ಷ್ಮಿ ಅಂತ, ಮದುವೆಯಾಗಿ ಐದು ವರ್ಷ ಆಗಿದೆ. ಮನೆಯಲ್ಲಿ ನಾನು ನನ್ನ ಯಜಮಾನ ಇರುತ್ತೇವೆ. ನಮ್ಮ ಮನೆಯ ಮೇಲಿನ ಸಣ್ಣ ರೂಮ್ ಅನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ಬಾಡಿಗೆಗೆ ಇರುವ ಹುಡುಗ ಕಾಲೇಜು ವಿದ್ಯಾರ್ಥಿ ಆಗಿದ್ದು, ಓದಿನಲ್ಲಿ ಪ್ರತಿಭಾವಂತ ಆಗಿದ್ದ. ಹೀಗಾಗಿ ತಾನಾಯಿತು ತನ್ನ ಓದು ಆಯಿತು ಅಂತ ಇದ್ದ, ಬೇರೆಯವರ ವಿಷಯದಲ್ಲಿ ತಲೆ ಹಾಕುತ್ತಿರಲಿಲ್ಲ. ಹೀಗೆ ಮನೆಯಲ್ಲಿ ತರಕಾರಿ ಖಾಲಿ ಆದಾಗ ಮಾರುಕಟ್ಟೆಗೆ ಹೋಗಿದ್ದೆ, ಅಲ್ಲಿ ನನ್ನ ಸ್ನೇಹಿತೆ ಅಶ್ವಿನಿ ಸಿಕ್ಕಳು. ಕಾಲೇಜಿನಲ್ಲಿ ಬಹಳ ಕ್ಲೋಸ್ ಆಗಿದ್ದ ನಾವುಗಳು ಎಷ್ಟೋ ದಿನಗಳ ಬಳಿಕ ಸಿಕ್ಕಿದ್ದೇವು. ಆದರೆ ಆಕೆ ತಮ್ಮ ಬಾಯ್ ಫ್ರೆಂಡ್ ಜೊತೆಗೆ ಸಿನಿಮಾಗೆ ಹೋಗುತ್ತಿದ್ದಳು, ಆದರೂ ನಾನು ಮನೆಗೆ ಕರೆದೆ. ಅಶ್ವಿನಿ ನಾಳೆ ಬರುವುದಾಗಿ ಹೇಳಿ ಸಿನಿಮಾಗೆ ಹೋದಳು. ಮರುದಿನ ಫೋನ್ ಮಾಡಿ ಮನೆಗೆ ಬಂದಳು. ಅವಳನ್ನು ನೋಡಿ ತುಂಬಾ ಖುಷಿ ಆಯಿತು. ತುಂಬಾ ಹೊತ್ತು ಮಾತನಾಡಿದೇವು. ಆಗ ಮನೆಯ ಮೇಲೆ ಬಾಡಿಗೆಗೆ ಇದ್ದ ಹುಡುಗ ಕಾಲೇಜು ಮುಗಿಸಿ ವಾಪಾಸ್ ಬಂದಿದ್ದ. ಆತನನ್ನು ನೋಡಿ ಅಶ್ವಿನಿ ಯಾರೇ ಇವನು? ಎಷ್ಟು ಸುಂದರವಾಗಿ ಇದ್ದಾನೆ? ಅಂತ ಕೇಳಿದಳು. ಅಷ್ಟೇ ಅಲ್ಲದೆ ಅವನಿಗೆ ಪರಿಚಯ ಮಾಡಿಕೊಡು ಮುಂದೆ ಯಾವಾಗಲಾದರೂ ಕೆಲಸಕ್ಕೆ ಬರತ್ತಾನೆ ಅಂತ ಅಂದಳು. ಅದಕ್ಕೆ ನಾನು ಕೋಪದಲ್ಲಿ ನೀನು ಇನ್ನೂ ಬದಲಾಗಿಲ್ವಾ ಎಂತ ಅಂದೆ. ಆಗ ಅಶ್ವಿನಿ ಕಲ್ಯಾಣವಾದರೂ ಏನೂ ಕಲ್ಯಾಣವೋ? ಏನೂ ಯಜಮಾನನೋ? ಅಂದಳು. ಅದಕ್ಕೆ ಏನಾಯ್ತು ಅಂತ ಕೇಳಿದೆ. ನೀ ನಿನ್ನ ಕರಿಮಣಿ ಮಾಲೀಕನ ಜೊತೆಗೆ ಚೆನ್ನಾಗಿ ಇಲ್ವಾ? ಅಂದೆ. ಅಶ್ವಿನಿ ಅಯ್ಯೋ ನನ್ನ ಕಥೆ ಏನ ಕೇಳತ್ತೀಯಾ ಬಿಡು. ನೀ ಆದರೂ ಚೆನ್ನಾಗಿ ಇದ್ದೀಯಾ ಅಲ್ವಾ? ಅಂದು, ನೀವು ಎಷ್ಟು ಕೆಲಸ ಮಾಡತ್ತೀರಿ ವಾರದಲ್ಲಿ ಅಂದು ಬಿಟ್ಟಳು. ಅದಕ್ಕೆ ನಾನು ಹೋಗೆ ಏನು ನಿನ್ನ ಪ್ರಶ್ನೆ ಅಂತ ಅಂದು ವಾರದಲ್ಲಿ ಮೂರು ನಾಲ್ಕು ಬಾರಿ ಅಂದೆ.
ಅದಕ್ಕೆ ಅವಳು ಹಾಗಿದ್ರೆ ನಿಂದೇ ಉತ್ತಮ. ನಾವು ವಾರದಲ್ಲಿ ಒಮ್ಮೆ ಕೆಲಸ ಮಾಡೋದು ಅಂದಳು. ಅಲ್ಲದೆ ಅಶ್ವಿನಿ ತನ್ನ ಪತಿರಾಯ ಕೆಲಸ ಕೆಲಸ ಅಂತಾ ಬ್ಯುಜಿ ಇರೋದನ್ನು ಹೇಳಿದಳು. ಆಗ ನನಗೂ ನನ್ನ ಪತಿ ಬಗ್ಗೆ ಹಾಗೆ ಅನಿಸಿತು. ಆದರೆ ನಾ ಬಾಯಿಬಿಟ್ಟು ಹೇಳಲಿಲ್ಲ, ನಾನು ಏನೂ ಮಾಡೋದು. ಎಲ್ಲವನ್ನೂ ಅನುಸರಿಸಿಕೊಂಡು ಹೋಗಬೇಕು ಅಂದೆ. ಆಕೆ ಮಾತು ಮುಂದುವರೆಸಿ ಇದೇ ಕಾರಣಕ್ಕೆ ಆ ಕೆಲಸಕ್ಕೆ ಒಬ್ಬ ಹುಡುಗನನ್ನು ನೋಡಿಕೊಂಡಿದ್ದೇನೆ. ನನಗೆ ಸಹಾಯ ಮಾಡುತ್ತಿದ್ದಾನೆ ಅಂದಳು. ನನಗೆ ಕುತೂಹಲ ಹೆಚ್ಚಾಗ ತೊಡಗಿತ್ತು. ಅದಕ್ಕೆ ಏನೇ ಇದು ಅಂದೆ. ಅಶ್ವಿನಿ ಹೌದು, ಆದರೆ ನಾನು ತಪ್ಪು ಮಾಡಿದೆ. ಆದರೆ ಅದು ನನ್ನ ಕೆಲಸಕ್ಕೆ ಸಹಾಯ ಆಗಿತ್ತು ಅಂದಳು. ನನಗೆ ಸರಿಯಾಗಿ ಅರ್ಥ ಆಗದೆ ಏನು ಸರಿಯಾಗಿ ಹೇಳು ಅಂದೆ. ಅವನು ಮಾರುಕಟ್ಟೆಗೆ ಹೋದಾಗ ಹಿಂದೆ ಹಿಂದೆ ಬರುತ್ತಿದ್ದ ನಾನು ಎಷ್ಟು ಅವೈಡ್ ಮಾಡುತ್ತಿದ್ದೆ. ಆದ್ರೂ ಒಂದು ದಿನ ಪರಿಚಯ ಮಾಡಿಕೊಂಡ, ಆಮೇಲೆ ಫೋನ್ ನಂಬರ್ ಪಡೆದುಕೊಂಡು ಒಬ್ಬರಿಗೊಬ್ಬರು ಫೋನ್, ಮೆಸೇಜ್ ಮಾಡುತ್ತಿದ್ದೇವು. ಒಂದು ದಿನ ಆತ ತನ್ನ ಮನೆಗೆ ಕರೆದ, ನಾನು ಹೋಗಲಿಲ್, ಆದರೆ ವಾರದ ಬಳಿಕ ಕೆಳಗಿನ ಸೇಬು ಹಣ್ಣು ತೊಂದರೆ ಕೊಡುತ್ತಿತ್ತು, ನಾನು ಒಂದು ದಿನ ಅವನ ಮನೆಗೆ ಹೋದೆ. ಆದರೆ ಅವತ್ತು ಆತ ನನ್ನ ಕೆಳಗಿನ ಸೇಬು ಹಣ್ಣು ಕಚ್ಚಿ, ನನ್ನ ಕೆಲಸವನ್ನು ಮಾಡಿಕೊಟ್ಟ. ಇದನ್ನು ಕೇಳಿ ಮೈ ಜುಮ್ ಎನಿಸಿತು. ಅವಳ ಮಾತು ಕೇಳಿ ನನಗೆ ಯಾವುದೋ ಲೋಕಕ್ಕೆ ಹೋದ ಅನುಭವ ಆಯಿತು. ಪುನಃ ಮಾತು ಮುಂದುವರೆಸಿ ಪೂರ್ತಿಯಾಗಿ ನಿನ್ನ ಕಥೆ ಹೇಳು ಅಂದೆ. ಅವಳು ಕಥೆ ಹೇಳಿದ್ರೆ ಏನೂ ಆಗೋದಿಲ್ಲ. ನಿನ್ನ ಕರಿಮಣಿ ಮಾಲೀಕ ನಿನ್ನ ಮನಸ್ಸಿಗೆ ಬಂದಾಗ ಕೆಲಸ ಮಾಡಿ ಕೊಟ್ಟಿದ್ದಾನಾ? ಅಂದಳು. ಅದಕ್ಕೆ ಇಲ್ಲ ಅಂತಾ ತಲೆ ಅಲ್ಲಾಡಿಸಿದೆ. ಅದಕ್ಕೆ ನಾನು ನನ್ನ ಕೆಲಸವನ್ನು ಪತಿ ಮಾಡದೆ ಇರೋದಕ್ಕೆ ಹುಡುಗನ ಕೈಯಿಂದ ಮಾಡಿಸಿಕೊಳ್ಳತ್ತಾ ಇದ್ದೇನೆ. ನನಗೆ ಸಹಾಯ ಆಗುತ್ತಿದೆ ಅಂದಳು. ನೀನು ಅಮಾಯಕಳು ಅಂದು ನಕ್ಕಳು. ಅಲ್ಲದೆ ಮನೆಯ ಕೆಲಸದ ಜೊತೆಗೆ ಆ ಕೆಲಸಕ್ಕೆ ಮೇಲಿನ ಹುಡುಗನ ಸಹಾಯ ಪಡೆದುಕೋ ಅಂದಳು. ಅವನು ತುಂಬಾ ಒಳ್ಳೆಯವನು, ತಾನಾಯಿತು ತನ್ನ ಕೆಲಸ ಆಯಿತು ಅಂತಾ ಇರುತ್ತಾನೆ. ಅವನು ನನ್ನ ಕೆಲಸ ಮಾಡಿಕೊಡುವುದಿಲ್ಲ ಅಂದೆ. ಈ ಮಾತಿಗೆ ಅಶ್ವಿನಿ ಅವನು ನಿನ್ನ ಕೆಲಸ ಮಾಡಿಕೊಡುವುದಿಲ್ಲ ಅಂತಾ ಹೇಳಿದ್ದಾನಾ? ಎಂದು ಪ್ರಶ್ನೆ ಮಾಡಿದಳು. ಈ ಕಾಲದಲ್ಲಿ ಎಲ್ಲರೂ ಸಹಾಯ ಮಾಡತ್ತಾರೆ. ಕೇಳಿ ನೋಡು ಅಂದಳು. ಅದಕ್ಕೆ ನಾನು ಮೊದಲೇ ನನ್ನ ಕೆಲಸದಲ್ಲಿ ಪತಿ ಸಹಾಯ ಮಾಡತ್ತಾನೆ. ಬೇರೆಯವರು ಸಹಾಯ ಮಾಡೋದು ಹೊಸತಲ್ವಾ? ಅಂದೆ. ಅದಕ್ಕೆ ಮನೆಯ ಕೆಲಸಕ್ಕೆ ಸಹಾಯ ತಗೋ, ಒಪ್ಪಿಸಲು ಪ್ರಯತ್ನ ಮಾಡು ಅಂದು ಅವಳು ಸ್ವಲ್ಪ ಹೊತ್ತು ಬಿಟ್ಟು ತನ್ನ ಮನೆಗೆ ಹೋದಳು.
ಆಮೇಲೆ ಮನೆ ಕೆಲಸ ಮಾಡಲು ಆರಂಭಿಸಿದೆ. ಆದರೆ ಆ ಕೆಲಸ ಕಷ್ಟ ಆಗುತ್ತಿತ್ತು. ಹೀಗಾಗಿ ಅಶ್ವಿನಿ ಹೇಳಿದ ಮಾತುಗಳು ತಲೆಯಲ್ಲಿ ಹಾಗೇ ಓಡಾಡುತ್ತಿದ್ದವು. ಹೇಗಿದ್ರು ಮನೆಯ ಮೇಲಿನ ಹುಡುಗ ಕಾಲೇಜು ಮುಗಿಸಿ ಬೇಗ ಮನೆಗೆ ಬರುತ್ತಾನೆ. ಈ ಹಿಂದೆ ಅವನಿಂದ ಕೆಲಸದ ಸಹಾಯ ತಗೋಬೇಕು ಅಂತ ಯೋಚನೆ ಇರಲಿಲ್ಲ. ಇದೀಗ ಅಶ್ವಿನಿ ಮಾತು ಕೇಳಿ ಸಹಾಯ ಪಡೆದುಕೊಳ್ಳಬೇಕು ಅಂದ ನಿರ್ಧಾರ ಮಾಡಿದೆ. ಒಂದು ದಿನ ಬಟ್ಟೆ ತೆಗೆಯಲು ಮನೆಯ ಮಹಡಿಯ ಮೇಲೆ ಹೋಗಿದ್ದೆ. ಆದರೆ ಆ ಹುಡುಗ ನನ್ನ ಬಟ್ಟೆ ಹಿಡಿದು ನಿಂತಿದ್ದ. ಆಗ ನಾನು ನೀನು ಸಹಾಯ ಮಾಡುವುದಿಲ್ಲ ಅಂತ ಅಂದುಕೊಂಡಿದ್ದೆ, ನೀನು ಹೀಗಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡೆ. ಆಮೇಲೆ ತಾನು ಒಣಗಲು ಹಾಕಿದ್ದ ಬಟ್ಟೆಗಳನ್ನು ತಗೊಂಡು ರೂಮ್ ಹೋದ. ನಾನು ಅವನಿಗೆ ಗೊತ್ತು ಆಗದ ಹಾಗೆ ಅವನ ಹಿಂದೆ ಹೋದೆ. ಆತ ಮನೆಯ ಒಳಗಡೆ ಹೋಗಿ ತನ್ನ ಕೆಲಸ ಮಾಡುತ್ತಿದ್ದ. ನಾನು ನೋಡಿ ಒಂದು ಸಾರಿ ಶಾಕ್ ಆದೆ. ಆಮೇಲೆ ಅಶ್ವಿನಿ ಹೇಳಿದ್ದು ನಿಜ ಅನಿಸತು. ಹುಡುಗನ ಸಹಾಯ ಪಡೆಯಬಹುದು ಎಂದುಕೊಂಡೆ. ಒಂದು ದಿನ ಅವನು ಕಾಲೇಜಿನಿಂದ ಬರುವ ವೇಳೆ ಹೊರಗಡೆ ನಿಂತಿದ್ದೆ. ಅವನು ಹೋಗುತ್ತಿದ್ದ. ಏನು ಕಾಲೇಜಿನ ಸಮಾಚಾರ ಅಂದೆ. ಆತ ಏನಿಲ್ಲ ಆಂಟಿ, ಓದು ಅಷ್ಟೇ ಅಂದ. ನಿಮ್ಮ ಹತ್ರ ಏನಾದರೂ ಸಮಾಚಾರ ಇದ್ರೆ ಹೇಳಿ ಅಂದ. ಅದಕ್ಕೆ ಏನಿರುತ್ತೆ, ನಾನು ಮನೆಯಲ್ಲಿ ಇರುತ್ತೇನೆ ಅಂದೆ. ಅದಕ್ಕೆ ಆತ ಚೆಸ್ ಆಡೋಣ ಮೇಲೆ ಬನ್ನಿ ಅಂದ. ನಾನು ಹೂಂ ಅಂದೆ. ಆದರೆ ನನಗೆ ಆಟ ಗೊತ್ತಿಲ್ಲ. ನೀನೇ ಹೇಳಿಕೊಡಬೇಕು ಅಂದೆ. ಅವನು ಸರಿ ಅಂತ ಹೇಳಿದ. ನಾನು ಸ್ವಲ್ಪ ಹೊತ್ತು ಬಿಟ್ಟು ಮನೆಯ ಕೆಲಸ ಮುಗಿಸಿ ಚೆಸ್ ಆಡಲು ಹೋದೆ. ಆಗ ಚೆಸ್ ಇಬ್ಬರ ಮಧ್ಯೆ ಇಟ್ಟುಕೊಂಡು ಆಡಲು ಶುರು ಮಾಡಿದೆವು. ಆದರೆ ಆತ ಚೆಸ್ ಜೊತೆಗೆ ನೋಡುತ್ತಿದ್ದ, ಆದರೆ ಮುಂದುವರಿಯುತ್ತಿರಲಿಲ್ಲ. ನಾನು ಆತನೇ ಮುಂದುವರೆಯಲಿ ಅಂತ ಗೊತ್ತಿದ್ದು ಸುಮ್ಮನೆ ಇರುತ್ತಿದ್ದೆ. ಆಮೇಲೆ ಬೇಕಂತ ಆಟ ಆಡುತ್ತಾ ಸುಮ್ಮನೆ ಕುಳಿತೆ. ಆಮೇಲೆ ನೋಡಿ ನೋಡಿ ಆತ ಎಷ್ಟು ನೋಡಿದರೂ ಆಟ ಮುಂದುವರಿಯುತ್ತಿಲ್ಲ ಅಂದ. ಅದಕ್ಕೆ ಬೇರೆ ಆಟ ಆಡೋಣ ಅಂದ. ನಾನು ಏನಪ್ಪಾ ಅದು ಅಂದೆ. ಆತ ಹಣ್ಣುಗಳನ್ನು ತಿನ್ನುವ ಆಟ ಅಂದ. ಸರಿ, ನನಗೂ ಅದೇ ಬೇಕಾಗಿತ್ತು. ಎಷ್ಟು ದಿನಗಳಿಂದ ಹಸಿವೆಯಿಂದ ಇದ್ದೆ. ಅದಕ್ಕೆ ಸರಿ ಅಂದೆ. ಆಟ ಪ್ರಾರಂಭ ಮಾಡಿದ. ಮೇಲಿನ ಹಣ್ಣು ಕೈಯಿಂದ ಹಿಡಿದು, ಕೆಳಗಿನ ಹಣ್ಣು ಹಿಡಿದು ಆಟ ಶುರು ಮಾಡಿದ. ಹೀಗೆ ಆ ಆಟದಿಂದ ಅಶ್ವಿನಿ ಹೇಳಿದ ಹಾಗೆ ಹುಡುಗನ ಕೈಯಿಂದ ಕೆಲಸ ಮಾಡಿಸಿಕೊಳ್ಳುತ್ತಿದ್ದೇನೆ. ಇವಾಗೂ ನನ್ನ ಕೆಲಸಕ್ಕೆ ಹುಡುಗ ಸಹಾಯ ಮಾಡುತ್ತಿದ್ದಾನೆ. ಸ್ನೇಹಿತರೆ, ನನ್ನ ಕಥೆ ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.